MBA ಪದವಿ ಪಡೆದು ಬೆಳಗಾವಿಯ ಖಾಸಗಿ ಕಂಪನಿಯಲ್ಲಿ ತರಬೇತಿ ಪಡಿತಾ ಇದ್ದ ಯುವತಿ ಪಿಜಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಬೆಳಗಾವಿಯ ನೆಹರು ನಗರದ ಸಾಯಿ ಕೃಪಾ ಪಿಜಿಯಲ್ಲಿ ವಿಜಯಪುರ ಜಿಲ್ಲೆಯ ಐಶ್ವರ್ಯ ಗಲಗಲಿ ಎಂಬ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ವಿಜಯಪುರದಲ್ಲಿಯೇ ಎಂಬಿಎ ಪದವಿ ಓದಿದ್ದ ಐಶ್ವರ್ಯ ಕಳೆದ 3 ತಿಂಗಳಿನಿಂದ ಸಾಯಿ ಕೃಪಾ ಪಿಜಿಯಲ್ಲಿ ವಾಸವಿದ್ದು, ಎಕ್ಸ್ ಕಂಪನಿಯಲ್ಲಿ ಕಲಿಕಾ ತರಬೇತಿಯಲ್ಲಿದ್ಲು. ಆದರೆ ನಿನ್ನೆ ಸಂಜೆ ಏಕಾಏಕಿ 6:30ರಿಂದ 7:30ರ ಅವಧಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಎನ್ನಲಾಗಿದೆ. ಯುವತಿ ಸೂಸೈಡ್ಗೆ ಲವ್ ಬ್ರೇಕಪ್ ಕಾರಣವಾಯಿತಾ ಎಂಬ ಅನುಮಾನ ಪೊಲೀಸರಲ್ಲಿ ಮೂಡ್ತಿದೆ. ಆತ್ಮಹತ್ಯೆಗೂ ಮುನ್ನ ಯುವತಿ ಗೆಳತಿಯೊಂದಿಗೆ ಮಾತನಾಡಿ ರೂಮ್ಗೆ ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅದಲ್ಲದೆ ಯುವತಿ ಸ್ನೇಹಿತ ಪಿಜಿಗೆ ಬಂದು ಹೋಗುವ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಐಶ್ವರ್ಯ ಸ್ನೇಹಿತನೊಂದಿಗೆ ಫೋನ್ನಲ್ಲಿ ಮಾತನಾಡಿ ಕಾಲ್ ಕಟ್ ಮಾಡಿದ್ದಾಳೆ. ಫೋನ್ ರಿಸೀವ್ ಮಾಡದಿದ್ದಕ್ಕೆ ಪಿಜಿಗೆ ಗಾಬರಿಯಿಂದ ಸ್ನೇಹಿತ ಓಡಿ ಬಂದಿದ್ದಾನೆ. ಪಿಜಿ ರೂಮ್ನ ಬಾಗಿಲು ಹೊಡೆದು ನೋಡಿದಾಗ ಐಶ್ವರ್ಯ ಸೂಸೈಡ್ ಮಾಡಿಕೊಂಡಿದ್ಲು. ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದ ಎಪಿಎಂಸಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಐಶ್ವರ್ಯ ಮೊಬೈಲ್ ಕಾಲ್ ಡೀಟೇಲ್ಸ್ ಪರಿಶೀಲನೆಗೆ ಮುಂದಾಗಿದ್ದಾರೆ. ಪಿಜಿಗೆ ಬಂದು ಹೋದ ಸ್ನೇಹಿತನ ಶೋಧ ನಡೆಸಿದ್ದಾರೆ. ಯುವತಿ ಸೂಸೈಡ್ಗೆ ಅಸಲಿ ಕಾರಣ ಏನು ಎಂಬುದು ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕಿದೆ. ವರದಿ professor Rajashekhar Shegunasi, PN media news, Belagavi.
ಇನ್ನೊಬ್ಬ ನನ್ನ ತಮ್ಮ ರೆಸ್ಟೋರೆಂಟ್ ಕ್ಲೋಸ್ ಮಾಡಿ ಬರೋಣ.
ಲೈಟ್ ಹಾಕ.